ರಾಜ್ಯದಲ್ಲಿ ನಮ್ಮ ಸರ್ಕಾರದ ಜನಪರ ಆಡಳಿತ, ಬಡವರ ಪರವಾದ ಗ್ಯಾರಂಟಿ ಯೋಜನೆಗಳು ಮತ್ತು ಖಾದ್ರಿ ಅವರ ಸಹಕಾರದೊಂದಿಗೆ ಕ್ಷೇತ್ರದ ಜನ ಯಾಸೀರ್ ಖಾನ್ ಪಠಾಣ್ ಅವರನ್ನು ಆಶೀರ್ವಾದ ಮಾಡಿದ್ದಾರೆ. ಈ ಕ್ಷೇತ್ರಕ್ಕೆ ನ್ಯಾಯ ನೀಡುತ್ತೇವೆ ಎಂದು ಸಚಿವ ಜಮೀರ್ ಅಹಮದ್ ಹೇಳಿದರು.
ಒಂದು JDS ಬರ್ತಾರೆ ಅಂತ ಕೊಟ್ಟಿದ್ದು ಜನ, ರಾಜ್ಯದ ಜನ ನಮ್ಮ 5 ಗ್ಯಾರಂಟಿಗಳು ಎಲ್ಲರಿಗಿಂತ ಹೆಚ್ಚಾಗಿ ಇವತ್ತು ನಾವು 5 ಗ್ಯಾರಂಟಿಗಳು ಕೊಟ್ಟಿದ್ದ ಹಿನ್ನೆಲೆಯಲ್ಲಿ ಜನ ಇವತ್ತು ನಮ್ಮ ಪಕ್ಷಕ್ಕೆ ಆಶೀರ್ವಾದ ಮಾಡಿ ನಾವು 3ಕ್ಕೆ 3 ಸೀಟನ್ನು ಗೆಲ್ಸ್ಕೊಂಡು ಬಂದಿದ್ದೀವಿ. ಇವತ್ತು ಎಲ್ಲ ನೀವೆಲ್ಲ ಕಾರ್ಯಕರ್ತರು ಸೇರಿ ಯಾಸೀರ್ ಖಾನ್ ಪಠಾಣ್ನ ಗೆಲ್ಸ್ಕೊಂಡು ಬಂದಿರಾ. ಭಾಳ ವರ್ಷದಿಂದ ಅಭಿವೃದ್ಧಿ ಕೆಲಸ ಆಗಬೇಕಾಗಿದ್ದು ಮೊನ್ನೆ ಚುನಾವಣೆಯಲ್ಲಿ ನಾನು ನಸೀರ್ ಅಹಮದ್ ಸಾಹೇಬರು ಬರುವಾಗ ನಾನು ಹೇಳಿದ್ವಿ, ಎಲ್ಲ ನೋಡಿದ್ವಿ. ಇಲ್ಲಿ ನೋಡಿದಾದ್ಮೇಲೆ ನಮಗೆಲ್ಲೋ ಒಂದು ಕಡೆ ಬಸವರಾಜ ಬೊಮ್ಮಾಯಿ ಅವ್ರಿಗೆ ಮುಖ್ಯಮಂತ್ರಿಯಾಗಿ ಅವರು ಅವಕಾಶ ಸಿಕ್ಕಿದ್ದು, ಮುಖ್ಯಮಂತ್ರಿ ಆಗ್ಬಿಟ್ಟು ಅವ್ರು ಒಳ್ಳೆ ಅಭಿವೃದ್ಧಿ ಕೆಲಸನ ಮಾಡ್ಬೋದಾಗಿತ್ತು, ಅಭಿವೃದ್ಧಿ ಕೆಲಸ ಮಾಡಿಲ್ಲ ಅಂತ ನಾವೆಲ್ಲ ಮಾತಾಡ್ಕೊಂಡಿದ್ದೀವಿ. ಏನಂದರೆ
ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಹುಲಗೂರಿನಲ್ಲಿ ಆಯೋಜಿಸಲಾಗಿದ್ದ ಅಭಿನಂದನಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ದೇಶದ ಜನತೆಯ ಕಣ್ಣು ಶಿಗ್ಗಾವಿ ಉಪಚುನಾವಣೆಯ ಮೇಲೆ ಇತ್ತು. ರಾಜ್ಯ ಬಿಜೆಪಿ ನಾಯಕರು ಈ ಕ್ಷೇತ್ರದ ಗೆಲುವಿನ ನಿರೀಕ್ಷೆಯಲ್ಲಿದ್ದರು. ಅಜ್ಜಂಪೀರ್ ಖಾದ್ರಿಯವರು ಎಲ್ಲಾ ಧರ್ಮವನ್ನು ಅಪ್ಪಿಕೊಳ್ಳುವ ಮೂಲಕ ಈ ಶರಣರ ನಾಡಿನಲ್ಲಿ ಭಾವೈಕ್ಯತೆ ಸಂದೇಶವನ್ನು ಪಾಲಿಸುತ್ತಿದ್ದಾರೆ. ಅವರನ್ನು ರಾಜ್ಯ ನಾಯಕರನ್ನಾಗಿ ಬೆಳೆಸುವ ತೀರ್ಮಾನ ಮಾಡಿ ಕ್ಯಾಬಿನೆಟ್ ದರ್ಜೆಯ ಹುದ್ದೆ ನೀಡುವ ಮೂಲಕ ಪ್ರಬಲ ನಾಯಕರನ್ನಾಗಿ ಮಾಡಿದೆ ಎಂದರು.
ಬರೀ hescom ಚೇರ್ಮನ್ ಅಂದರೆ, ಕ್ಯಾಬಿನೆಟ್ ರ್ಯಾಂಕ್ ಚೇರ್ಮನ್ ಅಂದರೆ ನಾನು ಮಂತ್ರಿ ಹೆಂಗಿದ್ದೀನಿ, ಅವರು ಒಂಥರ ಮಂತ್ರಿ ಇದ್ದಂಗೆ, ಅವರು ಒಂಥರ ಮಂತ್ರಿ ಇದ್ದಂಗೆ. ಕ್ಯಾಬಿನೆಟ್ ರ್ಯಾಂಕ್ ಅಂತಾರೆ ಅದಕ್ಕೆ. ಅದು ಕ್ಯಾಬಿನೆಟ್ ರ್ಯಾಂಕ್ ಸ್ಥಾನ ಮನೆ ಮುಖ್ಯಮಂತ್ರಿಗಳು ಅವ್ರು ಕೊಟ್ಟಿದ್ದಾರೆ. ಒಳ್ಳೇದಾಗಲಿ, ಮುಂದೆ ಇನ್ನೂ ಹೆಚ್ಚಿನ ಅವರು ಅಲ್ಲಂತವ ಭಗವಂತಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಏನು ಇವತ್ತು ಜನ ಸೇವೆ ಮಾಡ್ತಾ ಇದ್ದಾರೆ, ಹೆಚ್ಚಿನ ಸೇವೆ ಮಾಡೋ ಶಕ್ತಿ ಕೊಡಲಿ.
ಇದೇ ವೇಳೆ hescom ಅಧ್ಯಕ್ಷ ಅಜ್ಜಂಪೀರ್ ಖಾದ್ರಿ ಅವರು ಸಹ ಮಾತನಾಡಿ, ಶಿಗ್ಗಾವಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲ್ಲಲು ಸುಮಾರು 20 ವರ್ಷಗಳಿಂದ ಪಕ್ಷ ಸಂಘಟನೆ ಮಾಡುತ್ತಾ ಬಂದಿದ್ದೆ. ಇದು ಕಾರ್ಯಕರ್ತರ ಗೆಲುವಾಗಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಪಕ್ಷದ ವರಿಷ್ಠ ನಾಯಕರ ಜನಪರ ಆಡಳಿತಕ್ಕೆ ಸಿಕ್ಕ ಜಯವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಆಪ್ತ ಕಾರ್ಯದರ್ಶಿ ನಸೀರ್ ಅಹಮದ್, ಸೋಮಣ್ಣ ಬೇವಿನಮರದ್, ಪ್ರೇಮಾ ಪಾಟೀಲ್, ಬಸನಗೌಡ ಪಾಟೀಲ್, ಮಂಜುನಾಥ್ ತಿಮ್ಮಾಪುರ್, ವಸಂತ ಬಾಗೂರು ಸೇರಿದಂತೆ ಇತರರು ಇದ್ದರು. Suresh Eligar, 9 Live News, Shiggavi.